ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ Ishani, happy birthday, God bless. And album song ಬಗ್ಗೆ ಹೇಳಬೇಕು ಅಂದ್ರೆ, you look beautiful, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಅಂಡ್ ಒನ್ ಡೇ ಶೂಟ್ ಅಂತ ಹೇಳಿದ್ರೆ ಎಕ್ಸ್ಟ್ರಾಡಿನರಿ. ಒನ್ ಡೇ ಇಷ್ಟು ಕೆಲಸ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ. ತೋರಿಸ್ಕೊಡ್ಬೇಡಿ ಜಾಸ್ತಿ, ನಮ್ಗೆಲ್ಲ ಪೇಮೆಂಟ್ ಬರ್ಬೇಕು. ಒಂದೊಂದು ದಿನಕ್ಕೆ ನೀವು ಸಾಂಗ್ ಮುಗಿಸ್ಬಿಟ್ರೆ ಹೇಗೆ? ಎನಿವೇಸ್, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. Very happy. Producer ಆದಲ್ಲ ಅವ್ರಿಗೆ ಇಷ್ಟ ಆಗುತ್ತೆ ಒನ್ ಡೇ. ನಾನು ಇನ್ನು ಆರ್ಟಿಸ್ಟ್ ಆಗಿರೋದ್ರಿಂದ 2-3 ದಿನ ಮಾಡಿ. ಬಟ್ ತುಂಬಾ ಚೆನ್ನಾಗಿತ್ತು. ಲಿರಿಕ್ಸ್ ನೀವೇನು ಉತ್ತರ ಕೊಡ್ಬೇಕು, ನೀವು ಹೇಳಿದ್ರಿ, ಒಬ್ಬೊಬ್ರು ಒಂದೊಂದ್ ತರ ಉತ್ತರ ಕೊಡ್ತಾರೆ. ನಾನು ಅಂದ್ರೆ I ignore, ನೀವು ಹೇಳ್ತೀರಾ I ignore you ಅನ್ನೋ ತರ ನನ್ನ ಒಂದು ಭಾವನೆ. ಅವ್ರದ್ದು ಹಾಡಿನ ಮೂಲಕ ಅವ್ರು ಹೇಳಿದ್ದಾರೆ. ಪ್ರಾಬ್ಲಿ ಅದು ಅವ್ರಿಗೆ ಮುಟ್ಲಿ ಅಂತ ನಾನು ಆಶಿಸ್ತೀನಿ. ಅಂಡ್ ಅದೇನೇ ಇದ್ರೂ ಕೂಡ ಆಸ್ ಅನ್ ಆಲ್ಬಮ್ ಸಾಂಗ್ ತುಂಬಾ ಚೆನ್ನಾಗಿದೆ. ಕನ್ನಡಕ್ಕೆ ನಿಜವಾಗ್ಲೂ ಅದ್ಭುತವಾಗಿ ಮಾಡಿದೀರಾ. ಇಡೀ ತಂಡಕ್ಕೆ, the sponsors, producers, director and the whole team, congratulations and I wish you all the very best. ಈ ಒಂದು ಆಲ್ಬಮ್ ಸಾಂಗ್ ತುಂಬಾ ದೊಡ್ಡದಾಗಿ ದೊಡ್ಡದಾಗಿ ಯಶಸ್ಸನ್ನು ಕಾಣಲಿ ಅಂತ ನಾನು ಮನ್ಸಾರೆ ಹಾರೈಸ್ತೀನಿ. And I wish you all the very best, Ishani. And ಒಂದು special day you have launched your birthday, so ಇದನ್ನು ಹೆಚ್ಚು ಯಶಸ್ಸನ್ನ ಕಾಣಲಿ ಅಂತ ನಾನು ಆಶಿಸ್ತೇನೆ. Okay, all the best, thank you so much.